ನೀವ್ಯಾರು?
ನಾವು ಉಪಾಧ್ಯಕ್ಷರಿ.
ನೀವು?
ನಾನು ಅಧ್ಯಕ್ಷ ರೀ. ಸಾಹೇಬ್ರ,
ಸಾಹೇಬ್ರ,
ಓ ಸಾಹೇಬ್ರ,
ಸಾಹೇಬ್ರ,
ಯಾರದು? ಸಲ ನೀನು ಉಪಾಧ್ಯಕ್ಷ ಇದ್ದಿ ಅಂದಾಗ ನೀನು
ಅಧ್ಯಕ್ಷ ಇದ್ರಿ ತೆಗ್ದಾರ್ರಿ, ಉಪಾಧ್ಯಕ್ಷನ ಮಾಡ್ಯಾರ್ರಿ.
ಹೌದಾ? ಆಯ್ತು ಬಿಡು.
ಹಾಂ,
21,100 ಬರ್ಕೊಂಬಿಡ್ರಿ.
ಏ ಏನು 21,000?
21 ಅಲ್ರಿ ಸೌಕರ್ಯ, ಅಲ್ಲಿ DJ ತರಿಸ್ಬೇಕು. DJ dance ಹುಡ್ರು ಮಾಡಂಗಿಲ್ಲ, ಅದಕ್ಕೆ ಎಷ್ಟು ಖರ್ಚೈತೆ ಅಂತ ಮಾಡ್ರಿ.
ನೋಡು, ಇದೆಲ್ಲ ಬೇಡ. ನಾನು ಎಷ್ಟು ಕೊಡ್ತೇನೆ, ದೇವ್ರು ನನಗೆ ಎಷ್ಟು ಕೊಡ್ಬೇಕು ಅಂತ ಮನಸ್ಸಿನಾಗ ಕೊಡ್ತಾರೆ ಅಷ್ಟು ಕೊಡ್ತೇನೆ. ನಾ ಹೇಳ್ದಷ್ಟು ಬರ್ಕೋ.
ನಾವಿನ್ನೂ 30,001 ಬರಿಬೇಕಂತ ಹೇಳಿದೆ, ಅಧ್ಯಕ್ಷರು ಹೇಳ್ಯಾರ ಅಂತೇಳಿ ನಾವು ಸುಮ್ಮ ಬರೆಯಾಕತ್ತೇನೆ.
ಬರ್ಬೇಕಿತ್ತ. ಹಾ
ನಾ ಜೇರ್ ಕರ್ತ ಅಧ್ಯಕ್ಷ ಆಗಿದ್ರೆ 30,001 ಹಾಕಿಬಿಡ್ತಿದ್ರಿ. ಕಳ್ಸಾಕ ತುಸ ಖರ್ಚಾಕತ್ತಂತ ಮಾಡ್ರಿ ಏನ್ರಿ?
ನೋಡ್ರಿ ಸಾಕಾರ, ಕುಂದ್ರಸಾಕ ಕಡಿಮೆ ರೊಕ್ಕ ಹಿಡಿತೈತಿ, ಆದ್ರ ಕಳ್ಸಾಕ ಭಾಳ ರೊಕ್ಕ ಬೇಕ್ರಿ.
ಹಾಂ, ಹೋಗ್ರಿ, ಸಾಕಾಗಿ ಹೋಗತ್ತಾಗ.
ಕುಂದ್ರಸಬೇಕ ನೋಡ್ರಿಪ್ಪ ನಿಮ್ಮ ಮನ್ಸು.
ಏ ತರೋ ಹೊತ್ನಾಗ ಅಷ್ಟು ಖರ್ಚೈತಿ, ಕಳ್ಸೋ ಹೊತ್ನಾಗ ಅದಕ್ಕಿಂತ ಜಾಸ್ತಿ ಖರ್ಚೈತೆ.
ಹೌದು ಹೌದ್ರಿ ಹೌದ್ರಿ.
ನಿಮ್ಗೆ ಏನು ಹೇಳ್ಬೇಕಪ್ಪ ನಿಮ್ಗೆ? ನೋಡಿ, ನಾ ಹೇಳ್ದಷ್ಟು ಬರ್ಕೊಳ್ಳೋ. ನಿಮ್ದು ಹುಡುಕಿವೆಲ್ಲ ಕುಣಿದ್ರ ಕುಣಿರಿ, DJ ತರ್ರಿ.
ಹಾಂ ಸರಿ.
ನಾ ಹೇಳ್ದಷ್ಟು ಬರ್ಕೋ. 101 ರೂಪಾಯಿ ಬರ್ಕೋ.
ಏನ್ರಿ ದೊಡ್ಡ ಸಮುದ್ರ, ನೀವು ಒಂದು ಲೋಟ ನೀರು ಹೋದಂಗೆ ಆಕತ್ರಿ ಸುಕರ.
ಏನ್ರಿ
ಹೋರಿ, ಅದು ನಮಗೂ ನಿಮ್ಗೆ ಬ್ಯಾಡ್ರಿ.
ಬ್ಯಾಡ್ರಿಪ್ಪ. ಹಾ ಹಾ ಮುಗಿ ಫೈನಲ್ ಮಾಡಿಬಿಡೋದು,
15,000 ಕೊಡ್ರಿ ಹೋಲತ್ತಾಗ.
ಬೇಡ, 201 ರೂಪಾಯಿ ಬರ್ಕೋ.
ಫೈನಲ್ ಮಾಡಿ. ಏ ಬ್ಯಾಡ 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 ಬ್ಯಾಡ್ರಿ ಸೊಗದ, ನೀವೇ ಹಿಂಗಂದ್ರೆ ಹೆಂಗ್ರಿ ಸೊಕದ?
ಏ
ಆ ಬೀಡಿ ಅಂಗಡಿ 5,000 ರೂಪಾಯಿ ಕೊಡಕ್ಕೆ ರೆಡಿ ಆಗ್ಯಾನ್ರಿ ಬೀಡಿ ಅಂಗಡಿ ಅವ ಪಾಪ
ಹ್ಞೂ ರೀ ಪಾಪ.
ನಾನು ಒಬ್ಬನ ಇಲ್ಲ, ಮತ್ತು ಊರ ಬೇಕಾಷ್ಟು ನಮ್ಮ ಮೂಳ್ಯಾ ಬೇಕಾಷ್ಟು ಮಂದಿ ಅದಾರ
ಕೊಟ್ಬಿಟ್ರಿ ಅವ.
ಹಾಂ,
ದಾನಿಗಳು. ನಾ ಏನು ಹೇಳ್ತಾನೆ ಬರ್ಕೋ. 201 ರೂಪಾಯಿ ಬರ್ಕೋ.
ಫೈನಲ್ ರೇ.
ಫೈನಲ್ 201 ರೂಪಾಯಿ ಬರ್ಕೋ.
ಆಯ್ತು ಬಿಡ್ರಿ ಸೌಕರ್, ಕೊಡ್ರಿ 200. ಅಧ್ಯಕ್ಷರೇ, 201 ಅಂತ ಸಾವ್ಕಾರ.
ಹಾ ಆಯ್ತು ಆಯ್ತು ಬರ್ಕೊ.
ತಂದೆ ತರ್ತೇನೆ.
ಹಾಂ ಹಾಂ, 200 ಹೇಳಿದ್ರೆ ಹೆಂಗ್ರಿ?
ಹಾಂ ತೊಂಬರ್ರಿ ತೊಂಬರ್ರಿ.
ನಾ ಅಧ್ಯಕ್ಷ ಇದ್ದಾಗ ಯಾವ ನಮೂನಿ ಮೇಂಟೈನ್ ಮಾಡ್ತಿದ್ದೆ, ನಿಮೇನ್ರಿ ಅವ್ರೇ ಮನೆ ಕಿತ್ತು ಹಾಕಿ ನಮ್ಮನ್ನ ಜೋರು ಮಾಡ್ಬೇಕ್ರಿ.
ಆ ಹೋಲ್ ಬಿಡ ಮರ ಏಪ
ನಾನು ಉಪಾಧ್ಯಕ್ಷ ಆಗಿ ಜೋರು ಮಾಡಾಕತ್ತೀನಿ, ನೀವು ಅಧ್ಯಕ್ಷರಾಗಿ ಏನು ಮಾತಾಡವಲ್ರಲ್ಲ.
ಏ ಕೊಟ್ಟಾರಿಲ್ರಿಪ್ಪ, ಈಗ ಕೊಡಾಕತ್ತಾರಿಲ್ಲ ಬಿಡ್ರಿಪ್ಪ.
ಹೆಂಗ್ರಿ? ಸುಮ್ಮನ ರಾಜೀನಾಮೆ ಕೊಡ್ರಿ. ನಾ ಅಧ್ಯಕ್ಷ ಏನು ಮಾಡೋಣ?
ಇನ್ನು ಬೇಕಾಷ್ಟು ಮನಿ ಅದಾವ.
ನಮ್ಗೆ DJ ಪಜೆ ಹಚ್ಚಿ ಡ್ಯಾನ್ಸ್ ಮಾಡಕ್ಕೆಲ್ಲ DJ ಬೇಕಂತಿರ್ತೀರಲ್ಲ.
ಏ ಬಿಡ್ರಿ, ಇನ್ನು ಬೇಕಾದಷ್ಟು ಮನಿ ಅದಾವ. ಯಾಕೆ ತಲೆ ಕೆಡ್ಸತ್ರಿ? ಏ ತರೋಣಂತ ಬಿಡ್ರಿ, ಬೇಕಾದಷ್ಟು ಬೇಕಾದಷ್ಟು ಮನಿಗಳು ಅದಾವ.
ತುಸಾ ಖರ್ಚೈತೇನು?
ಏ ಬೇಕಾದಷ್ಟು ಈ ಒಳ್ಳೆ ಅಲ್ಲಿ ಮಟ್ಟ ಹೋಗಿ ಬೇಕಾದಷ್ಟು ಮನಿಗಳು ಅದಾವ.
ಹೋಗ್ರಿ ಅತ್ತ, ಯಾರಿಗೆ ಬೇಕಾಗಿದೆ? ನಾನು ಈ ಈ ಈ ಉಪಾಧ್ಯಕ್ಷ ನಾವಲ್ಲಿ ಹೋಗತ್ತಾಗ.
ಒಬ್ಬೊಬ್ರಿಗೆ 2-2 ರೂಪಾಯಿ ಆಗ್ತದ, ಬೇಕಾದಷ್ಟು ರೊಕ್ಕ ಆಗ್ತಾವ. ಏ ಬರ್ರಿ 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 ಬರ್ರಿ, ಇರೋ ಬರ್ರಿ, ಒಂದ್ ನಾಲ್ಕು ಮಂದಿ ಕೆಲಸ.
ಏ ಬ್ಯಾಡ ಬಿಡ್ರಿ, ಬಿಡ್ರಿ, ನಾವು ಅಧ್ಯಕ್ಷ ಇದ್ದಾಗ
ಏ ಏ
ಏ ಬರ್ರಿ ಇಲ್ಲಿ ತೋರ್ರಿ. ಏ ಇರೋ ಹಂಗ್ಯಾಕೆ ಮಾಡ್ತೀರಿ? ತೋರ್ರಿ, ಎಷ್ಟು ಕೊಡ್ತಾರ ಅಷ್ಟು ಇಸ್ಕೊರಿ ಅಧ್ಯಕ್ಷರೇ.
ಬಿಡ್ರಿ ಅತ್ತಾಗ.
ಇವೆಲ್ಲ ನಾಲ್ಕು ಜನದಾಗ ಇಂಥವೆಲ್ಲ ಸಮಸ್ಯೆ ಬರೋ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ.
ಏನಪ್ಪ ಮತ್ತೇನಪ್ಪ ಮತ್ತೇನಪ್ಪ ಮತ್ತೇನು?
ತೋರ್ರಿ, ಏನ್
ಏನಿಲ್ಲ ತೋರಿ, ಏನಿಲ್ಲ ತೋರಿ,
ತಗೋ.
ಏನಿಲ್ಲ ತೋರಿ.
200.
ಹಾ, ತಗೋ. ಇದು 100.
ಇಸ್ಕೊರಿ ಅಲ್ಲೇ ಅಧ್ಯಕ್ಷರ ಕೈ ಕೊಡ್ರಿ.
ಇದು 100, 200 ಆತು.
ಹ್ಞೂ ರೀ. ಹಾಂ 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 ಆಯ್ತು ರೀ, ಬರ್ತೇವ್ರಿ ಹಂಗಾರೆ.
ಇದು 1, 201. ನಿಮ್ಮ ನಮಸ್ಕಾರಪ್ಪ, ನಿಮ್ಗೆ ದೊಡ್ಡ ನಮಸ್ಕಾರಪ್ಪ.
ಹಾಂ, ಬರ್ತೇವ್ರಿ.
ಆಯ್ತು, ಮಾಡಿ ಚಂದಗೆ ಮಾಡ್ರಿ, ಚಂದ ಹಬ್ಬ ಆಚರಿಸ್ರಿ.
ಹಾಂ, ಆ Ganapati kalsakattevri ಟೈಮ್ ಸಿಕ್ಕ್ರೆ ನೀವು ಬರ್ರಿ ಮೆರವಣಿಗೆಗೆ.
ಹಾ, ಬರ್ತೇನೆ, ಶಾಂತ ರೀತಿಯಿಂದ
ಹಾಂ
ಡಿಜೆ ಇಟ್ಕೋರಿ,
ಮಾಡ್ರಪ್ಪ.
ಹಾಂ ಹಾಂ
ಡಿಜೆ ಮಸ್ತ್ ಡ್ಯಾನ್ಸ್ ಮಾಡ್ರಿ ಅಂತ.
ಏನ್ ನಾನು ಡ್ಯಾನ್ಸ್ ಮಾಡ್ಲಿ ಏನೋ DJ ಅಂತೇಳಿ?
ಹಾಂ, ಬರ್ರಿ ಬರ್ರಿ.